ವೀಕ್ಷಕರೇ, ನಮ್ಮ ಜನ ಬದುಕೋದಕ್ಕೆ ಕೆಲವೊಮ್ಮೆ ಒಳ್ಳೆ ಮಾರ್ಗಗಳನ್ನು ಬಿಟ್ಟು ವಾಮ ಮಾರ್ಗಗಳನ್ನು ಹುಡುಕೋದು ಮಾಮೂಲಾಗಿ ಬಿಟ್ಟಿದೆ. ವೈದ್ಯನನ್ನ ಹರಿಗೆ ಅಂದ್ರೆ ದೇವರಿಗೆ ಹೋಲಿಸ್ತಾರೆ. ಅದಕ್ಕೆ ವೈದ್ಯೋ ನಾರಾಯಣ ಹರಿ ಅನ್ನೋದು. ಜೀವ ಉಳಿಸೋ ಡಾಕ್ಟರ್ ರೋಗಿಯ ಪಾಲಿಗೆ ಕಣ್ಣೆದುರಿಗೆ ಕಾಣುವ ಭಗವಂತ. ಆದರೆ ಅಂಥ ದೇವರನ್ನೇ ಕಿಡ್ನಾಪ್ ಮಾಡಿದ್ರೆ ಅರರೆ ಕನ್ಫ್ಯೂಸ್ ಆಗಬೇಡಿ. ನಾನು ಹೇಳ್ತಿರೋದು ವೈದ್ಯರೊಬ್ಬರ ಹಾಡು ಹಗಲೇ ನಡೆದ ಅಪಹರಣದ ಬಗ್ಗೆ. ಡಾಕ್ಟರ್ ಸುನೀಲ್ ಎಂಬ ಮಕ್ಕಳ ವೈದ್ಯ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಎಂದಿನಂತೆ ಇಂದು ಬೆಳಿಗ್ಗೆ ಕೂಡ ಅವರು ವಾಕಿಂಗ್ ಹೊರಟಿದ್ರು. ಇದೇ ವೇಳೆ ಸತ್ಯನಾರಾಯಣಪೇಟೆಯ ಶನೇಶ್ವರ ದೇವಸ್ಥಾನದ ಬಳಿ ಹೋಗ್ತಾ ಇದ್ದ ಸಂದರ್ಭದಲ್ಲಿ ವೈದ್ಯ ಸುನೀಲ್ ಅವರನ್ನ ಸುಮಾರು ಐದರಿಂದ ಆರು ಜನ ಇರೋ ಟಾಟಾ ಇಂಡಿಕೋ ಕಾರಿನಲ್ಲಿ ಬಲವಂತದಿಂದ ಒಳಗೆ ನುಗ್ಗಿ ಅಪಹರಣ ಮಾಡಿದ್ದಾರೆ. ಬರೀ ಅಪಹರಣ ಮಾತ್ರ ಅಲ್ಲ, ಅದೇ ವೈದ್ಯರ ಮೊಬೈಲ್ ಕಸಿದುಕೊಂಡು ವೈದ್ಯನ ಕುಟುಂಬಸ್ಥರಿಗೆ ಫೋನ್ ಮಾಡಿದ್ದಾರೆ. ನಿಮ್ಮ ಪತಿ ಜೀವಂತವಾಗಿ ಮರಳಿ ಬರಬೇಕಂದ್ರೆ ಆರು ಕೋಟಿಗಳನ್ನ ನಮಗೆ ಕೊಡಬೇಕು, ಜೊತೆಗೆ ನಾವು ಹೇಳಿದ ಸ್ಥಳಕ್ಕೆ ಹಣ ತಂದು ಕೊಡಬೇಕು ಅಂತ ಹೇಳಿ ಫೋನ್ ಕಟ್ ಮಾಡಿದ್ದಾರೆ. ಅಷ್ಟೇ. ವಿಷಯ ತಿಳಿದ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ತನಿಖೆ ಶುರು ಮಾಡಿದ್ದಾರೆ. ಹೇಳಿ ಕೇಳಿ ಅಪಹರಣಕ್ಕೊಳಗಾದ ವೈದ್ಯ ಸುನೀಲ್ ಅವರ ಸಹೋದರ ಜಿಲ್ಲಾ ಮದ್ಯ ಮಾರಾಟ ಸಂಘದ ಅಧ್ಯಕ್ಷರು. ಹಾಗಾಗಿ ಸಹೋದರನ ವ್ಯವಹಾರದ ಲಿಂಕ್ ಏನಾದರೂ ಈ ಕಿಡ್ನಾಪ್ ಹಿಂದೆ ಇದೆಯಾ ಅಂತ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ತಮ್ಮದೇ ಶೈಲಿಯಲ್ಲಿ ಹಲವು ಜನರನ್ನ ವಿಚಾರಿಸಿದ್ದಾರೆ. ಫೋನ್ ಕರೆ ಬಂದ ಲೊಕೇಶನ್ ಟ್ರೇಸ್ ಮಾಡಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಕರೆ ಬಂದ ಕೆಲವೇ ಕ್ಷಣದಲ್ಲಿ ವೈದ್ಯರ ಫೋನ್ ಸ್ವಿಚ್ ಆಫ್ ಆಗಿದೆಯಂತೆ. ಈಗಾಗಲೇ ಅಕ್ಕಪಕ್ಕದ ರಸ್ತೆಗಳಲ್ಲಿನ ಸಿಸಿಟಿವಿ ಫೂಟೇಜ್ಗಳನ್ನು ಪೊಲೀಸರು ಕಲೆ ಹಾಕಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಒಟ್ಟಾರೆ ಯಾವ ಕಾರಣಕ್ಕೆ ವೈದ್ಯನ ಅಪಹರಣವಾಗಿದೆ, ಬರೀ ಹಣದ ಉದ್ದೇಶದಿಂದಲ ಅಥವಾ ಇನ್ಯಾವುದಾದರೂ ಕಾರಣ ಇದೆಯಾ ಅಂತ ಅನುಮಾನಿಸಿರುವ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ತನಿಖೆ ನಡೆಸ್ತಾ ಇದ್ದಾರೆ. ಹಾಡಹಗಲೇ ನಡೆದ ಕೃತ್ಯದಿಂದ ಅಲ್ಲಿನ ಸ್ಥಳೀಯರು ಕಂಗಾಲಾಗಿದ್ದಾರೆ. ಮಕ್ಕಳ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದ ಸುನೀಲ್ ಅವರ ಮೇಲೆ ಸಾರ್ವಜನಿಕ ವಲಯದಲ್ಲಿ ಒಳ್ಳೆಯ ಅಭಿಪ್ರಾಯವಿದೆ. ಆದರೂ ಹೀಗ್ಯಾಕಾಯ್ತು ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಜೀವ ಉಳಿಸಬೇಕಾದ ವೈದ್ಯನ ಜೀವವೇ ಈಗ ಅಪಾಯದಲ್ಲಿರೋದು ಮಾತ್ರ ದುರಂತವೇ ಸರಿ. ತನಿಖೆ ಆದಷ್ಟು ಬೇಗ ಕೊನೆಗೊಳ್ಳಲಿ, ಅಪರಾಧಿಗಳಿಗೆ ಶಿಕ್ಷೆಯಾಗಲಿ, ಈ ಮೂಲಕ ವೈದ್ಯರು ಯಾವುದೇ ಅಪಾಯವಿಲ್ಲದೆ ಮರಳಿ ಬರಲಿ ಅನ್ನೋದು ಎಲ್ಲರ ಆಶಯ. ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ BHAVANA BELAGERE YouTube channel ಮತ್ತು ವಿಶಿಷ್ಟ ಅಚ್ಚರಿಯ ಸುದ್ದಿಗಳಿಗಾಗಿ HIBANGLORE ವಾರಪತ್ರಿಕೆ ಈಗಾಗಲೇ ರಾಜ್ಯಾದ್ಯಂತ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಓದಿ ಹರಸಿ. ನಮಸ್ಕಾರ.